ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದಂಥ ಗೊಲ್ಲರಹಳ್ಳಿ ಕಣದಲ್ಲಿ ಇದೇನು ಮರಿ ಇದು, ಆಲೂರು ಉಚ್ಚಂಗಿ ಅಂತ ಈ ಮರಿ ತುಂಬ ಚೆನ್ನಾಗಿ ಆಡ್ತಾರೆ. ಮರಿ ಮಾತ್ರ ಪ್ರತಿಯೊಬ್ಬರು ಮನಸ್ಸು ಮುಟ್ಟೋ ಥರ ಆಡಿದಂಥ ಮರಿ ಇದು. ಚಿಕ್ಕ ವಯಸ್ಸಲ್ಲೇ ಅದ್ಭುತವಾಗಿ ಆಡಿದಂಥ ಮರಿ ಇದು. ನಾನು ಈ ಮರಿ ಆಟಕ್ಕೆ ಅಭಿಮಾನಿ ಆಗೋಗ್ಬಿಟ್ವಿ. ಕಣದಲ್ಲಿ ನೋಡಿದಾಗ ಈ ಮರಿ ಏನಪ್ಪ ಇದು, ಈ ಏಜಿಗೂ ಇದರ ತೂಕಕ್ಕೂ ಇದ್ರ ಹೊಡೆತಕ್ಕೂ ಸಂಬಂಧ ಇಲ್ಲ, ಈ ರೀತಿ ಆಡುತ್ತಲ್ಲ ಅಂತ ತುಂಬ ಖುಷಿ ಪಟ್ಟಿದ್ವಿ. ಆದರೆ ಇವತ್ತು ಈ ಮರಿ ನಮ್ಮ ಜೊತೆಲಿಲ್ಲ. ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ ಮರಿ. ಕೇಳೋಕ್ಕೆ ತುಂಬಾ ಬೇಜಾರಾಯಿತು. ಅಷ್ಟು ಚೆನ್ನಾಗಿ ಆಡಿದಂಥ ಮರಿ ಇವತ್ತಿಲ್ಲ ಅಂದರೆ ಎಂಥವ್ರಿಗಾದ್ರೂ ನೋವಾಗುತ್ತೆ. ಆ ಮರಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀವಿ. ಕುರಿ ಕಟ್ಟಿರೋ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳೋದು ಒಂದೇ, ಯಾವತ್ತು ಪಂಡಾಟಕ್ಕೆ ಬಿದ್ದು ಮರಿಗಳನ್ನ ಆಡ್ಸೋಕೆ ಹೋಗ್ಬೇಡ್ರಿ. ನಿಮ್ಮ ಮರಿಗಳ ಆರೋಗ್ಯ ನೋಡಿ. ಏನಾದರೂ ಮುಂದೆ ಈ ಕಣ ಅಲ್ಲದೆ ಇನ್ನೊಂದು ಕಣನೂ ಆಡಿಸ್ಬೋದು. ಮೊದಲು ಮರಿ ಕಣ ಇವತ್ತಲ್ಲ ನಾಳೆ ಆಗೇ ಆಗುತ್ತೆ. ಮರಿಗಳ ಮೇಲೆ ಒಂದು ಸ್ವಲ್ಪ ಗಮನ ಇರಲಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಗೊಲ್ಲರಹಳ್ಳಿ ಕಣದಲ್ಲಿ T16 biking ಕಣ ನಡೀತೈತಿ. ಅಣ್ಣ, ಈ ಮರಿ ಹೆಸರೇನ?
ಇದು ಮರಿ ಹೆಸರು SK Meeran ಅಂತ. SK Meeran, Davanagere ಇದು, ಬೆತ್ತು ರೋಡಿಂದ ಇದು, ದಾವಣಗೆರೆ ಬೆತ್ತು ರೋಡ್.
ಯಾವ್ರಿಂದ ಅಣ್ಣ ಇದು ಮರಿ? ಬೇತರೋಣಿಂದ. ಎಂಟೆಲ್ಲ ತಗೊಂಬಂದಿದ್ದೆ ಮರಿ ಕುರಿತ ನಿಮ್ಮ ಹತ್ರನೇ ಐತಿ ಇದು?
ಎಂಟಲ್ನಾಗ ತಗೊಂಬಂದಿದ್ದಣ್ಣ ನಾವು.
ಎಂಟೆಲ್ಲ ನೀವು ಎಷ್ಟಕ್ಕೆ ತಗೊಂಬಂದ್ರಿ ಅಣ್ಣ ಇದು?
ಎಂಟಲ್ನಾಗ ತಗೊಂಬಂದ್ ಒಂದ್ ವರ್ಷ ಆಯ್ತು.
ಎಷ್ಟಕ್ಕೆ ತಗೊಂಬಂದ್ರಿ ನೀವು ಎಂಟಲ್ಲ?
ಒಂದು ಎರಡಕ್ ತಗೊಂಬಂದಿವರಪ್ಪ, ಎರಡಕ್ ತಗೊಂಬಂದಿವಣ್ಣ.
2 ಲಕ್ಷಕ್ಕೆ.
ಹಾ, ಇದು ಬಾಗಲಕೋಟೆ.
ಯಾವ್ರಿಂದ ಅಣ್ಣ? ಬಾಗಲಕೋಟೆ. ಅವ್ರ ಹತ್ರ ಕಣ ಇತ್ತ ಇದು?
ಗೊತ್ತಿಲ್ಲ ಅಣ್ಣ, ಅವ್ರ ಹತ್ರ ಆಗೈತೆ ಇಲ್ಲ. ನಮ್ಮ ಹತ್ರ ಬಂದ್ ಆಗೈತೆ ಅಣ್ಣ, ಒಂದ್ ಎರಡು ಕಣ ಆಗೈತಿ.
ಹ್ಮ್ ಹ್ಮ್ 2 ಕಣ.
ಎರಡು ಕಣ ಆಗೈತಿ.
ಇವ್ರ ಹತ್ರ ಬಂದು 2 ಕಣ ಆಗೈತೆ ಅಂತ ನೋಡ್ರಿ. ಇದು ಮರಿ ಮಾತ್ರ ಎವ್ವಿ ಸೈಕ್ ಐತೆ, ನೋಡ್ಬೋದು ನೀವು ಮರಿ.
ಇವತ್ ಕಣ ಮಾಡೇ ಮಾಡ್ತೀವಿ ಅಂತ ನಿಂತೀವಣ್ಣ, ಏನಾಕತ್ ಗೊತ್ತಿಲ್ಲ.
ನೋಡ್ರಿ, ಇವತ್ತು ಕಣ ಹೊಡೆದೇ ಹೊಡಿತೀವಿ ಅನ್ನೋದು ನಂಬಿಕೆ ಐತೆ ಅಣ್ಣರಿಗೂ. ಹಂಗಾಗಿ ಇಲ್ಲಿ ಗೊಲ್ಲರಹಳ್ಳಿ ಕಣಕ್ಕೆ ಹಾಕ್ಕೊಂಡ್ ಬಂದಿದ್ದಾರೆ. ಒಳಗ್ ಆಡ್ಸಿದ್ರ ಅಣ್ಣ?
ಇಲ್ಲ ಅಣ್ಣ, ಇನ್ನೂ ಆಡ್ಸಿಲ್ಲ, ಈಗ ಆಡಿಸ್ತೀವಿ.
ಇನ್ನು ಒಳಗ್ ಆಡ್ಸಿಲ್ಲಂತೆ ನೋಡ್ರಿ. ಮರಿ ಮಾತ್ರ ಎವ್ವಿ ಐತೆ, ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಎಷ್ಟು ಒಳಗ್ ಹೋಗೋದೈತೆ ನೋಡ್ರಿ ಮರಿ. ಇಲ್ಲೊಂದ್ ಮರಿ ಐತಿ, ಮರಿ ನೋಡ್ಬೋದು ನೀವು, ಎವ್ವಿ ಐತೆ ನೋಡ್ಬೋದು ನೀವು. ಅಣ್ಣ, ಯಾವ್ರಿಂದ ಅಣ್ಣ ಮರಿ ಇದು?
ದಾವಣಗೆರೆದು.
ದಾವಣಗೆರೆದ. ಮರಿ ಹೆಸರು ಅಣ್ಣ?
ಪಠಾಣ್ DVG.
Pathan DVG. ಎಂಟೆಲ್ಲ ತಗೊಂಬಂದಿದ್ದೆ ಮರಿ ಕುರಿತು ನಿಮ್ಮ ಹತ್ರನೇ ಐತಾ?
ಮರಿಕುರಿಯಿಂದ ತಂದಿರೋದು.
ಮರಿ ಕುರಿದ ನಿಮ್ಮ ಹತ್ರ. ಎಷ್ಟು ಕಣ ಐತೆ ಅಣ್ಣ ಮರಿ ಕುರಿದ ಟೋಟಲ್?
5 ಕಣ ಆಗೈತಿ.
5 ಕಣ. ಎಂಟಲ್ಲಲ್ಲಿ
ಎಂಟಲ್ಲಲ್ಲಿ 4 ಕಣ ಆಗೈತಿ.
4 ಕಣ. ಈ ಎಂಟಲ್ಲಿ 4 ಕಣ ಆಗೈತೆ.
ಹಾಂ, ಆರಲ್ಲಾಗ ಒಂದಾಗೈತಿ.
ಅಣ್ಣ ಆರಲ್ಲಾಗ ಒಂದು, ಆರಲ್ಲಾಗ ಒಂದಾಗೈತಿ. ಮರಿ ಕುರಿಯಿಂದ ನಾಲ್ಕಲ್ ತಗ ಕಣ ಆಗಿಲ್ಲ ಅಣ್ಣ ನಮ್ ಕುರಿ.
ಆಗಿಲ್ಲ.
ಹ್ಮ್
ಆಡಿಲ್ಲ ಅಣ್ಣ ಕಣದಾಗ, ಬರೇ ಹೊರಗಾಡ್ತಿತ್ತು. ಈಗ ಐತಲ್ಲ, ಆರಲ್ಲಿಂದ ಎಂಟರ ತಗ ಒಂದ್ 5 ಕಣ ಆಗೈತಿ, ಒಂದ್ ಬೈಕಿನ ಕಣ ಆಗೈತಿ, ಇನ್ನೊಂದ್ ಬೈಕಿನ ಕಣ ಈಗ ಹಾಕಿವಿ. 2 ಲಕ್ಷ ರೂಪಾಯಿ 2 ಕಣ ಹಾಕಿವಿ ನಾವು. 5-5 ರೌಂಡ್ ಕಟ್ಟಾಗೈತಿ ನಮ್ ಕುರಿ. ಒಂದ್ ಕಣದಾಗ ಫೋರ್ತ್ ಪ್ಲೇಸ್ ಆಗೈತಿ, ಒಂದ್ ಫಿಫ್ತ್ ಆಗೈತಿ.
ಫೋರ್ತ್ ಒಂದು ಫಿಫ್ತ್ ಆಗೈತಿ.
ನೋಡ್ರಿ, ಮರಿ ಒಂದು ಬೈಕಿಂಗ್ ಕಣನೂ ಹೊಡೆದೈತಂತೆ ಇವತ್ತು, ಮತ್ತು ಇನ್ನೊಂದು ಬೈಕಿಂಗ್ ಕಣಕ್ ಬಂದೈತೆ ಈ ಮರಿ. ಮರಿ ಮಾತ್ರ ಎವ್ವಿ ಐತೆ, ದಾವಣಗೆರೆ ಇದಂತ ಇದು ಮರಿ. ಅಣ್ಣ, ಈಗ ಆಡಿಸಿದ್ರ ಒಳಗೆ?
ಹಾಂ, ಫಸ್ಟ್ ರೌಂಡ್ ಪಾಸ್ ಆಗೈತಿ.
ಹ್ಞೂ ಆಡ್ಸಿ.
ಫಸ್ಟ್ ರೌಂಡ್ ಪಾಸ್ ಆಗೈತಾ? ನೋಡ್ರಿ, ಫಸ್ಟ್ ರೌಂಡ್ ಪಾಸ್ ಆಗೈತಂತ ಇದು. ನೀವು ಇದನ್ನ ಮರಿ ಕುರಿದ ಎಷ್ಟು ಅಂತ ಅಂದು?
35,000 ರೂಪಾಯಿ ತಗೊಂಡ್ ಬಂದಿದ್ವಿ.
35,000ಕ್ಕೆ. ಈಗ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರ ಇದನ್ನ?
ಮುದೋಳಿಂದ. ಕೇಳಿದ್ರೆ ನಾವು ಕೊಟ್ಟಿಲ್ಲ.
ಏನ್ ರೇಟಿಗೆ ಕೇಳಿದಾರ ಅಣ್ಣ ಇದನ್ನ?
3.30 ಕೇಳಿದ್ರು.
3.30ಕ್ಕೆ. ಈಗ 3,30,000 ಅಂದ್ರೆ ದೊಡ್ಡ ಅಮೌಂಟ್ ಅಲ್ಲ ಅಣ್ಣ, ಕೊಟ್ಟು ನಿಮ್ ಲೈಫಿಗೆ ಏನಾದ್ರು ಮಾಡ್ಕೋಬೋದಿತ್ತಲ್ಲ.
ಇಲ್ಲ, ನಾವು ಇದು ಶೋಕಿಗೆ ಕಟ್ಟಿರೋದು ಅದು.
ಅದು ಕೊಡಂಗಿಲ್ಲ ಅಣ್ಣ, ಶೋಕಿ ಸಾಕಿಲ್ಲ, ಕೊಡಂತ ಸಾಕಿಲ್ಲ, ಅದು
ಹ್ಮ್ ಹ್ಮ್
ಹ್ಞೂ,
ಶೋಕಿ ಸಾಕಿವಿ. ಅದು ಮರಿ ಕುರಿ ಎರಡಲ್ಲಾಗೆ ಓಡೋಗಿತ್ತು, ಅವಾಗೆ ಕೇಳಿದ್ರು ಕೊಟ್ಟಿಲ್ಲ ನಾವು.
ಓಡೋಗಿತ್ತು ಅದು, ಕೊಟ್ಟಿಲ್ಲ.
ಹಾ ಹಾ
ಮರಿ ಕುರಿ ಎರಡಲ್ಲಿ ನಾಲ್ಕಲ್ಲಾಗ ಆಡಿಲ್ಲ, ಅದು ಆರಲ್ಲಾಗೆ ಆಡಿತ್ತು ಒಂದ್ಸಲ.
ಈಗ ಕೊಡಲ್ಲ ನಾವು.
ನೋಡ್ರಿ, ಮರಿ ಕುರಿ ಎರಡಲ್ಲೂ ನಾಲ್ಕಲ್ಲೂ ಆಡೇ ಇಲ್ಲ ಅಂತೆ. ಆದ್ರೂ ಇವ್ರ ಹತ್ರನೇ ಇಟ್ಕೊಂಡ್ರಂತೆ ಮರಿ. ಆರಲ್ಲಿದ್ದ ಆಟ ಶುರು ಮಾಡಿದ್ದು ಎಂಟಲ್ವರೆಗೂ, ಎಂಟಲ್ಲಲ್ಲೂ ಒಂದ್ ಬೈಕ್ ಒಂದೆರಡು ಕಣ ಹೊಡೆದೈತಂತೆ.
ಹ್ಞೂ,
ಈಗ
ಒಂದ್ ಎರಡ್ ಫ್ರಿಜ್
ಮೂರ್ ಫ್ರಿಜ್ ಹೊಡೆದೈತಿ 2 ಲಕ್ಷದ ಕಣದೊಳಗೆ.
3
ಒಂದ್ರಾಗ ಫೋರ್ತ್ ಆಗೈತಿ, ಒಂದ್ರಾಗ ಫಿಫ್ತ್ ಆಗೈತಿ.
ಫಿಫ್ತ್ ಆಗೈತಿ.
ಹರಿಹರದಾಗ ಇತ್ತಲ್ಲ ಅಲ್ಲಿ.
ಇವಾಗ ನೀವು ಮರಿ ಕುರಿ ಎರಡಲ್ಲಿ ನಾಲ್ಕಲ್ಲಿ ಆಡ್ಲಿಲ್ಲ ಅಂತ ಹೇಳಿದ್ರಲ್ಲ, ಅವಾಗ ಆಡ್ಲಿಲ್ದಾಗ ಒಬ್ಬೊಬ್ರು ಕೊಟ್ಬಿಡೋಣ ಅಂತಾರೆ ಒಂದೊಂದು.
ಹ್ಞೂ, ಹಾಂ ಹಾಂ, ಭಾಳ ಬಂದ್ವಿ, ನಾವು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಣ್ಣ.
ಹ್ಮ್
ನೋಡೋಣ ಆಡ್ತೈತಿ ನಮ್ಮ ಹತ್ರ ಐತ್ ಕುರಿ ಅಂತ ನಾವು ಸಾಕಿವಿ.
ಹ್ಞೂ,
ಹ್ಮ್ ಹ್ಮ್
ಈಗ ಬಂದ್ ಈಗ ಆಡೈತಿ,
ಆರಲ್ಲಲ್ಲಿ ಫಸ್ಟ್ ಗದೆ ಹೊಡೆದಿತ್ತು, ಅಲ್ಲಿಂದ ಸ್ಟಾರ್ಟ್
ಗದಿ ಹೊಡೆದೈತಿ.
ನಿಮಗೆ ಅವಾಗ ಎಷ್ಟು ಖುಷಿ ಆಗಿತ್ತು, ಅವಾಗ ಎಷ್ಟು ಖುಷಿ ಆಗಿತ್ತಣ್ಣ ನಿಮಗೆ ಫಸ್ಟ್ನೇ ಸರಿ ಗದೆ ಹೊಡೆದಾಗ?
ಆಗಿತ್ತು. ಭಾಳ ಖುಷಿ ಆಗಿತ್ತು, ಯಾಕಂದ್ರೆ ಯಾವಾಗೂ ಆಡಿಲ್ಲ ಮರಿ, ಅವತ್ತಿನ ದಿವಸ ಫಸ್ಟೇ ಹೊಡೆದ್ ಬಿಡ್ತಿತ್ತು ಬೆಳ್ಳೋಡಿ ಕಣದಾಗ.
ಮೊದಲೇ ಟೈಮ್ ಆಡಿ ಮೊದಲನೇ ಟೈಮ್ ಗದಿ ಹೊಡೆದಿಲ್ಲ, ಬಹಳ ಖುಷಿ ಆಯ್ತು.
ನೋಡ್ರಿ ಪಾಪ ಮರಿ ಅದು ಕುರಿ ಸಾಕಿರೋರಿಗೆ ಗೊತ್ತಿರುತ್ತೆ ಒಂದ್ ಕಣದಲ್ಲಿ ಓಡಿದ್ರೆ ಎಷ್ಟು ಬೇಜಾರಾಗುತ್ತೆ ಅಂತ.
ಬೆಳ್ಳೋಡಿನಾಗ ಎರಡು ಕಣ ಆಗೈತಣ್ಣ.
ಅಂತದ್ರಲ್ಲಿ ಇವರು ಕಂಟಿನ್ಯೂ ಕಾದಿದ್ದು ಈ ಮರಿನ ಆರಲ್ಲಲ್ಲಿ ಕಣ ಹೊಡೆದಿದ್ದಾರೆ. ಅವಾಗ ಕಣ ಹೊಡೆದಾಗ ಅದ್ರ ಖುಷಿನೇ ಬೇರೆ, ಅದು ಅದು
ಟೋಟಲ್ ಎಷ್ಟ್ ಕಣ ಹಾಕಿವಿ ಅಂದ್ರೆ ನಮ್ಗೂ ಜ್ಞಾಪಕ ಇಲ್ಲ ಅಣ್ಣ.
ಹ್ಞೂ.
ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಇವತ್ತು ವರ್ಲ್ಡಲ್ಲಿ T16 biking ಕಣಕ್ ಹಾಕೊಂಡ್ ಬಂದಿದ್ರೆ ಅಲ್ಲಿ ಒಂದ್ ರೌಂಡ್ ಪಾಸ್ ಆಗೈತೆ ಮರಿ. ಮರಿ ನೋಡ್ಬೋದು ನೀವು, ಮರಿನೂ ಎವ್ವಿ ಐತೆ. ಇಲ್ಲೊಂದ್ ಮರಿ ಬಂದೈತೆ. ಆಲ್ಮೋಸ್ಟ್ ಈ ಮರಿ ಗೊತ್ತಿರುತ್ತೆ, ನಮ್ಮ RCB Bhima versus Robert ಅಂತ ವಿಡಿಯೋ ಮಾಡಿದ್ವಿ ಕುರಿಗಳದ್ದು, ಮಾಯ್ಕೊಂಡದ್ದು ಈ ಮರಿ. ಇವತ್ತು ಗೊಲ್ಲರಹಳ್ಳಿ ಕಣಕ್ T16 biking ಕಣಕ್ ಬಂದೈತೆ. ಅಣ್ಣ, ಇದನ್ನ ಅವತ್ತು ವಿಡಿಯೋ ಮಾಡಿದ್ವಲ್ಲ, ಅಲ್ಲಿದ್ದ ಯಾವ ಕಣಕ್ ಹಾಕಿಲ್ಲ ನೀವು?
ಯಾವ್ದಕ್ಕೂ ಹಾಕಿಲ್ಲ ಅಣ್ಣ, ಫುಲ್ ರೆಸ್ಟ್.
ಫುಲ್ ರೆಸ್ಟ್ ಅವಾಗಿದ್ದ ನಾನು. ಈಗ ಎಷ್ಟು ಆರಲ್ಲಾಗೈತಾ?
ಹಾಂ, ಈಗ ಆರಲ್ಲಿ ಬಂದು
ನೋಡ್ರಿ, ಆರಲ್ಲಾಗೈತಂತೆ. ಅಲ್ಲಿದ್ದ ಕಂಟಿನ್ಯೂ ರೆಸ್ಟ್ ಎಲ್ಲ ಐತಿ ಈ ಮರಿ. ಈ ಮರಿ ಟೋಟಲ್ ಎಷ್ಟು ಕಣ ಐತಣ್ಣ ಇದು?
ಅಣ್ಣ 8 ಕಣನ ಆಗಿತ್ತು. ಮರಿ ಕುರಿ ಐಡಲ್ ಸೇರಿ
8 ಕಣ. ಇದು ಹೊನ್ನಳ್ಳಿ ಕಣದಲ್ಲಿ ಫಸ್ಟ್ ಆಗಿತ್ತಲ್ಲ ಇದು.
ಫಸ್ಟ್ ಆಯ್ತು.
ನೋಡ್ರಿ, ಹೊನ್ನಳ್ಳಿ ಕಣದಲ್ಲೂ ಫಸ್ಟ್ ಆಗಿತ್ತು. ಈ ಮರಿ ವಿಡಿಯೋ ಮಾಡಿದಾಗ ತುಂಬಾ ರೆಸ್ಪಾನ್ಸ್ ಬಂದಿತ್ತು. ನೋಡ್ಬೋದು ನೀವು, ಇದೇ ಮರಿ ರಾಬರ್ಟ್ ಅಂತ ಇದು ಮಾಯ್ಕೊಂಡದ್ ಮರಿ. ಈಗ ಆರಲ್ಲಿ ಯಾರಲ್ಲಿ ಬಂದು ಎಷ್ಟು ದಿನ ಆಯ್ತು ಇದು?
2 ತಿಂಗಳಾಯ್ತು.
2 ತಿಂಗಳು. ಈ ನಾಲ್ಕಲ್ಲಿ ನೀವು ಎಲ್ಲಿ ಜಾಸ್ತಿ ಆಡಿಸ್ಲಿಲ್ಲ ಎಲ್ಲಿ?
ಎಲ್ಲ ಹಾಕಿಲ್ಲ ಅಣ್ಣ, ಒಂದೇ ಒಂದು ಜೂಜ್ ಆಡಿದ್ವು ಅಷ್ಟೇ, ಒಂದು ಬೆಟ್ಟಿಂಗ್ ಆಡಿದ್ವು ಅದೇ ಲಾಸ್ಟ್.
ಹ್ಮ್ ಹ್ಮ್ ಈಗ ಯಾರಾದ್ರೂ ದೊಡ್ಡ ಮಟ್ಟಕ್ಕೆ ಕೇಳಿದಾರೆ ಅದನ್ನ?
ಕೇಳಿದಾರಣ್ಣ, ಕೊಟ್ಟಿಲ್ಲ, ಕೊಡೋದೇ ಇಲ್ಲ,
ಅವತ್ತು ಕೊಡಲ್ಲ ಅಂದ್ರೆ ಇವತ್ತು ಕೊಡಲ್ಲ. ಮುಂದೆ ಏನಾದ್ರು ದೊಡ್ಡ ರೇಟಿಗೆ ಯಾರಾದ್ರು ಬಂದ್ರೆ
ಕೊಡೋದು ಇಲ್ಲ ಅಣ್ಣ, ಮರಿ ಕೊಡೋದೇ ಇಲ್ಲ ಅದನ್ನ, ನಮ್ಮ ಮನೇಲೇ ಇರಲಿ ಅಂತ.
ಕೊಡೋದೇ ಇಲ್ಲ. ಕೊನೆವರೆಗೂ ಇವ್ರ ಹತ್ರನೇ ಇರ್ತದ ನೋಡ್ರಿ ಮರಿ. ಮರಿ ಆಟನೂ ಹಂಗೈತಿ. ಮರಿ ಆಟ ನಾನು ನೋಡಿದ್ದೀನಿ, ಯಾಕಂದ್ರೆ ನಾನು ಅದೇ ಊರಲ್ಲೇ ಜಾಸ್ತಿ ಅಡ್ಡಾಡಿದ್ರಿಂದ ಗೊತ್ತು. ಈ ಮರಿ ಆಟನೂ ನೋಡಿದ್ದೀನಿ ಕಣದಲ್ಲೆಲ್ಲ. ತುಂಬಾ ಸ್ಪೀಡ್ ಆಟ, ತುಂಬಾ ಚೆನ್ನಾಗ್ ಆಡುತ್ತೆ ಈ ಮರಿ. ಇವತ್ತು ಗೊಲ್ಲರಹಳ್ಳಿ ಕಣಕ್ T16 biking ಕಣಕ್ ಬಂದೈತೆ ಈ ಮರಿನೂ.
ಈಗ ಎಷ್ಟು ತಿಂಗಳು ರೆಸ್ಟ್ ಆಗಿರ್ಬೋದು ಅಣ್ಣ ಇದು?
ನಾ ಸತತ ಒಂದು ವರ್ಷ.
ಒಂದು ವರ್ಷ ಅಲ್ಲ. ಇವಾಗ ಮರಿಗಳು ಜಾಸ್ತಿ ರೆಸ್ಟ್ ಹಾಕಿದ್ರು ಆಡಲ್ಲ ಅಂತಾರೆ. ಈಗ ರೆಸ್ಟ್ ಹಾಕ್ಲಿಲ್ಲ ಅಂದ್ರು ಹೊಡ್ತಾದ್ರು ಹಂಗ ಎಳ್ಕ ಇದ್ರು ಹೊಡ್ತಾ ಇತ್ತಂದ್ರೆ ಅದಕ್ಕೂ ಆಡಲ್ಲ ಅಂತಾರೆ.
ಅಣ್ಣ, ಇದನ್ನ ನಾವು ಮರಿ ಕುರಿಯಾಗ 5 ಕಣ ಮಾಡಿದ್ವಿ.
ಈಗ ಹ್ಮ್
ಎರಡಲ್ಲಿಗೆ ಬಂದು 15 ದಿನದಾಗೆ 3 ಕಣ ಮಾಡಿವಿ ಅಣ್ಣ.
ಹ್ಮ್ ಹ್ಮ್
ಎರಡಲ್ಲಿ ಬಂದು 15 ದಿನದಾಗೆ ಅಂದ್ರೆ ಇದನ್ನೆಲ್ಲ ಆಡ್ಸಿರೋದು ನಾವು ಎಳಕದಾಗೆ ಆಡ್ಸಿರೋದು, ಬಲಿಯ ತನಕ ಬಿಟ್ಟಿಲ್ಲ.
ಹ್ಮ್
ಹಂಗಾಗಿ ಸ್ವಲ್ಪ ನಾಲ್ಕಲ್ಲಿಂದ ಪ್ರಾಬ್ಲಮ್ ಆಗಿತ್ತು ಅವತ್ತು ಹೇಳಿದ್ವಲ್ಲ, ಹಂಗಾಗಿ ಈಗ ಓಪನ್ ಮಾಡ್ತಾ ಇದ್ವಿ ಆರಲ್ಲಿ.
ಹಾ ಹಾ. ಈಗ ಒಬ್ರು ನಾಲ್ಕಲ್ಲ, ಈಗ ನಾಲ್ಕಲ್ಲಾಗ್ಲಿ ಆರಲ್ಲಾಗ್ಲಿ ಎಂಟಲ್ಲಾಗ್ಲಿ ಬಲ್ತ್ರೆ ಮರಿ ಚೆನ್ನಾಗ್ ಆಡ್ತಾವ ಅಂತಾರೆ. ಈಗ ನೀವು ಈಗ ಅದ್ರ ಆಪೋಸಿಟ್ ವಿರುದ್ಧ ಮರಿ ಎಳಕಿದ್ದಾಗ ಆಡಿ ನಾವು ಆಡ್ಸಿರೋದು ಜಾಸ್ತಿ ಅಂತಾರೆ. ಮರಿಗೆ ಅಕಸ್ಮಾತ್ ಎಳಕಿದ್ದಾಗ ಹೊಡ್ತಾ ಬಿದ್ರೆ ಮರಿಗಳು ಆಡಲ್ಲ ಅಂತಾರೆ.
ಅಣ್ಣ, ಮರಿ ಕೆಪಾಸಿಟಿ ಮೇಲೆ ಅಣ್ಣ, ಮರಿ ಕೆಪಾಸಿಟಿ ಅದ್ರ ಹೊರ್ತಗಳು ನಮಗೆ ಬಲಿತಕ್ಕಿನ ಅದು ಎಳಕದಾಗೆ ಆಡಿರೋದು ನಮಗೆ ಇಷ್ಟ.
ಹ್ಮ್ ಹ್ಮ್
ಹಂಗಾಗಿ ಬಲ್ತಾಗ ನಾವೆಲ್ಲೂ ತೆಗ್ದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಒಂದು ಬೈಕಿಂಗ್ ಕಣಕ್ಕೆ ಕಟ್ಟಾಗಿತ್ತು, ಬಲ್ತಾಗ ಹಾಕಿದ್ವಿ.
ಹ್ಮ್.
ಹಂಗಾಗಿ ಅಲ್ಲಿಂದ ಎಲ್ಲೂ ಆಡ್ಸಿಲ್ಲ. ಒಂದು ಬೆಟ್ಟಿಂಗ್ ಆಡಿದ್ವಿ, ಅದೇ ಲಾಸ್ಟ್.
ಈ ಮರಿ ಒಂಥರ ತದ್ವಿರುದ್ಧ, ಎಳಕಲ್ಲಿ ತುಂಬಾ ಚೆನ್ನಾಗ್ ಆಡುತ್ತೆ, ಬಲ್ದಾಗ ಒಂದ್ ಸ್ವಲ್ಪ ಇದು ಮಾಡುತ್ತೆ ಅಂತ.
ಹ್ಞೂ, ತದ್ವಿರುದ್ಧ. ಹಾಂ, ಸ್ವಲ್ಪ ಅಳ್ಳುಡಿಯುತ್ತೆ.
ಹ್ಮ್ ಹ್ಮ್. ಈಗ ಆರಲ್ಲಿ ಬಂದು ಎಷ್ಟ್ ದಿನ ಆಯ್ತು?
2 ತಿಂಗಳಾಯ್ತು.
2 ತಿಂಗಳು. ಈಗೂ ಬಹಳ ಎಳಕ ಇನ್ನು.
ಇನ್ನು 2 ತಿಂಗಳು ಕಂಪ್ಲೀಟ್ ಆಗಿಲ್ಲ, 2 ತಿಂಗಳು ಒಳಗೆ ಆಯ್ತು.
ಹ್ಮ್ ಹ್ಮ್. ಈಗ ಈ ಬೈಕಿಂಗ್ ಒಂದೆಲ್ ಬಾಯಾಗೈತಿ ಇನ್ನು.
ಇನ್ನೂ ಒಂದಲ್ಲಿ ಬಾಯಲ್ಲೇ ಇದೆ.
ನಿಮ್ ಧೈರ್ಯನ ಮೆಚ್ಚಬೇಕು. ಯಾಕಂದ್ರೆ ಈಗ ಆರಲ್ಲಲ್ಲಿ ತುಂಬಾ ಬಲ್ತ್ರ ಮರಿಗಳು ಬರ್ತಿರ್ತವೆ. ಆ ಮರಿ ಹೊಡ್ತಿದ್ರೆ ನೆಕ್ಸ್ಟ್ ಮರಿ ಆಡಲ್ಲ ಅಂತ. ನೀವು ಇಷ್ಟೆಲ್ಲ ಒಂದಲ್ಲ ಇನ್ನು ಕೆಡವಿ ಇನ್ನು ಒಂದಲ್ಲಿ ಬಾಯಾಗಿದ್ರಲ್ಲೇ ಇವಾಗಲೇ ಆಗ್ತದ್ರಿ ಕಣಕ್ಕೆ. ಈ ಕಣಕ್ಕೆ ಹಾಕ್ಬೇಕಂತ ಏನ್ ರೀಸನ್ ನನ್ ಕಾರಣ?
ಅಣ್ಣ, ಇದು ಒಂದು ವಾರದಿಂದನೇ ಹಾಕ್ಬೇಕಂತ ಫೋನ್ ಮಾಡಿದ್ವಿ, ಬುಕ್ ಆಗೈತೆ ಅಂದಿದ್ರು.
ಹ್ಮ್
ಹಂಗಾಗಿ ಮತ್ತೆ ಸುಮ್ಮನಾಗಿದ್ವಿ. ನೈಟ್ ಫೋನ್ ಮಾಡಿ ಮತ್ತೆ ನಮ್ಮ ಹುಡುಗಗೆ ಫೋನ್ ಮಾಡಿದ್ರು, ರಾಕೇಶ್ ಅಂತ, ಇಲ್ಲ ಲಿಂಗಾಪುರದವರು. ಅವ್ರಿಗೆ ಫೋನ್ ಮಾಡಿದ್ರು.
ಹ್ಮ್.
ಅವ್ರು ಹಂಗೆ ಮತ್ತೆ ನೈಟ್ ಖಾಲಿ ಆಯ್ತು ಒಂದು ಮರಿ ಅಲ್ಲಿ ಹೋಗೈತೆ ಅಂತಂದ್ರು. ಹಂಗಾಗಿ ಬರ್ಸಿದ್ವಿ. ಇಲ್ಲಾಂದ್ರೆ ಇನ್ನ ಸುಮ್ಮನೆ ರೆಸ್ಟ್ನಾಗೆ ಇರ್ತಿತ್ತು ಮರಿ.
ಈಗ ಈ ಕಣಕ್ಕೆ ಒಳ್ಳೊಳ್ಳೆ ಮರಿ ಬಲ್ತ್ರ ಮರಿಗಳು ಬಂದಿದ್ದಾವೆ. ಈ ನಿಮ್ದಿನ್ನು ಬಹಳ ಎಳಕಲ್ಲ, ಇನ್ನು ಒಂದಲ್ಲಿ ಇನ್ನು ಬಾಯಾಗೈತೆ ಅಂತ ಹೇಳಿದ್ರಲ್ಲ, ಅಕಸ್ಮಾತ್ ಹೊಡ್ತಾ ಗಿಡ್ತಾ ಬಿದ್ದು ನೆಕ್ಸ್ಟ್ ಆಡ್ಲಿಲ್ಲ ಅಂತ ತುಂಬಾ ಇದಾಗಿತ್ತು, ಆರಾಮ ಇನ್ನು ರೆಸ್ಟ್ ಕೊಡ್ಬೋದಿತ್ತಲ್ಲ ನೀವು.
ಅಣ್ಣ, ಅದು ಇವತ್ತಿಗೆ ಈಗಲೇ ಈ ಫಸ್ಟ್ನೇ ಹೊಡ್ತಾನೆ ಬರ್ಲಿಲ್ಲ ಹಂಗಿದ್ರು ಆ ಸಾಯ ತನಕ ನಮ್ಮ ಮನೆಗೆ ಇರ್ತದೆ.
ಹ್ಮ್
ಆಡತೆ ಸೋತತೆ ಗೆದ್ದತೆ ಬೇಜಾರೇ ಇಲ್ಲ ಅದ್ರ ಮೇಲೆ.
ಹ್ಮ್ ಹ್ಮ್. ಕೊನೆವರೆಗೂ ನಿಮ್ ಮನೇಲೇ ಇರತ್ತೆ.
ಕೊನೆವರೆಗೆ ಇವತ್ತೇ ಆಡೋದು ಓಡೋಗ್ಬಿಡ್ಲಿ ಅದು. ಅದ್ರ ಬಗ್ಗೆ ನಾವು ಟೆನ್ಷನ್ ತಾನಲ್ಲ.
ಹ್ಮ್ ಹ್ಮ್.
ಆರಾಮ ಮನೆಗಿರ್ಲಿ, ಉಣ್ಕಂಡ್ ಮನೆಗೆ ಹೆಂಗ್ ನಮ್ಮ ಅಣ್ಣ ಅಪ್ಪ ಎಲ್ಲ ಹೆಂಗಿರ್ತೀವೋ ಹಂಗಿರ್ತೈತೆ ಅದು.
ಅವತ್ತು ಕೇಳಿದಾಗೂ ಇವ್ರು ಇದೇ ಮಾತು ಅಂದಿದ್ರು, ಇವತ್ತು ಕೇಳಿದಾಗೂ ಅದೇ ಮಾತು ಹೇಳಿದ್ರು. ಈ ಮರಿ ವಿಡಿಯೋಸ್ ನೀವು ನೋಡ್ಬೋದು, ನೀವು ನನ್ನ ಅಕೌಂಟ್ ಅಲ್ಲಿ ಇದೆ ವಿಡಿಯೋ ಈ ಮರಿದು, ಚೆಕ್ ಮಾಡ್ರಿ. ಅಂದ್ರೆ ತುಂಬಾ ಚೆನ್ನಾಗಿ ಆಡುತ್ತೆ ಈ ಮರಿ. ಇವತ್ತು ಗೊಲ್ಲರಹಳ್ಳಿ ಬೈಕಿಂಗ್ ಕಣಕ್ ಬಂದೈತೆ. ನೆಕ್ಸ್ಟ್ ಈಗ ಎಂಟಲ್ಲಿ ಆದ್ಮೇಲೆ ಆರಲ್ಲಿ ನೆಕ್ಸ್ಟ್ ಆಡೋದೈತೆ ನೋಡ್ರಿ ಮರಿ. ಆದಷ್ಟು ಗಾಡ ಹಾಕೊಂಡ್ ಬಂದಿದ್ದಾರೆ ಮರಿ, ಒಂದ್ ಸ್ವಲ್ಪ ರೆಸ್ಟ್ ಇರ್ಲಿ ಅಂದು ನೆಕ್ಸ್ಟ್ ಎಂಟಲ್ಲಿ ಆದ್ಮೇಲೆ ಆಡೋದೈತೆ ನೋಡ್ರಿ ಮರಿ. ಅದೇ ಬೆಣ್ಣೆಪೇಟೆ ಜೀವನ್ ವೃತ್ತದವು ಆರಲ್ಲೂ ಕೂಡ ಬಂದಿದಾವ. ಆರಲ್ಲಿ ಅಣ್ಣ, ಇದು ಆರಲ್ಲಿ ತಮ್ಮ ಐತೆ ಮರಿ ಕುರಿ
ಅಣ್ಣ, ಇದು ಮರಿ ಕುರಿಯಿಂದ ತಂದು ಸಾಕಿರೋದಣ್ಣ. ಇದು ತಗೊಂಬಂದಿದ್ದಣ್ಣ ಮರಿ ಕುರಿಯಾಗ. ಒಳ್ಳೆ ಆಟ ಆಡೈತಣ್ಣ ಇದು. ಆರಲ್ಲಾಗೈತಣ್ಣ ಈಗ.
ಈ ಟೋಟಲ್ ಎಷ್ಟು ಕಣ ಆಯ್ತಣ್ಣ ಇದು ಆರಲ್ಲಿ ತಂದು?
ಅಣ್ಣ, ಟೋಟಲ್ ಇದು ಒಂದ್ 5-6 ಕಣ ಆಗೈತಣ್ಣ.
ಐದಾರು ಕಣ.
ಒಂದ್ 5-6 ಕಣ ಆಗೈತಣ್ಣ ಆರಲ್ಲಿ ಬಂದು. ಮೊನ್ನೆ ರೀಸೆಂಟ್ ಆಗಿ ತುರ್ಚಗಟ್ಟಕ್ಕೆ ಹಾಕಿದ್ವಣ್ಣ, ಅಲ್ಲ ಕಾಲ್ ನೋವಾಗಿ ಹಿಡ್ಕೊಂಡ್ವಣ.
ಹಾ ಹಾ.
ಇದು ಬಹಳ ಸ್ವಲ್ಪ ಕಾಲಿಂದ ಒಂದ್ ಸ್ವಲ್ಪ ನೋವಿರೋದ್ ಹಿಡ್ಕೊಂಡ್ವಣ ಅಷ್ಟೇ.
ಹ್ಮ್ ಹ್ಮ್.
ಕೃಷಿ ಕಣದಲ್ಲಿ ಈ ಮರಿನೂ ಬಂದಿತ್ತಂತೆ, ಪಾಪ ಕಾಲ್ ನೋವು ಆಗಿದ್ದಕ್ಕೆ ಹಿಡ್ಕೊಂಡಿದಾರಂತ ನೋಡ್ರಿ ಈ ಮರಿನೂ. ಮರಿ ಮಾತ್ರ ಇದು ಹಂಗೆ ಹಂಗೆ ಐತಿ. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಹಂಗೆ ಇರ್ತಾವ ಮರಿಗಳು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಅವ್ರ ಗ್ರೂಪ್ ಇಂದ ಮರಿ. ಅಣ್ಣ, ಇದು ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ ಇದು ಮೊನ್ನೆ ತಂದಿವಣ, ಇದು ಇನ್ನ ರೀಸೆಂಟ್ ಆಗಿ ತಂದಿರೋದಣ್ಣ ಇದು ಮರಿನ. ಈಗ ನೋಡ್ಬೇಕಣ್ಣ, ಇದು ನಮ್ ಕೈಯಾಗ ಬಂದ್ ಫಸ್ಟ್ ಕಣ ನಾನು ಹಾಕ್ತಿರೋದು.
ಹಾ ಹಾ ಯಾವೂರಿಂದ ಅಣ್ಣ ತಾಮ ನೀವು?
ಅಣ್ಣ ಇದು ದಾವಣಗೆರೆ ಅಣ್ಣ. ಹಾ ದಾವಣಗೆರೆ ಇದೆ ಮರಿ ಇದು.
ದಾವಣಗೆರೆ ಇದೆ. ಎಷ್ಟಕ್ಕೆ ತಗೊಂಬಂದ್ರಿ ನೀವು ಇದನ್ನ?
ಅಣ್ಣ ಇದಕ್ಕೆ 80-90 ಸಾವಿರ ಕೊಟ್ಟಿನ ಅಣ್ಣ ಇದಕ್ಕೆ.
ಅವ್ರ ಹತ್ರ ಕಣ ಆಗೈತಾ ಇದು?
ಅಣ್ಣ ಕಣ ಆಗೈತಣ್ಣ ಅವ್ರ ಹತ್ರ, ಭಾರಿ ಚೆನ್ನಾಗ್ ಆಡೈತಣ್ಣ. ಮೊನ್ನೆ ಎಲ್ಲೇ ಶಿವಪುರದಾಗೆ ಭಾರಿ ಚೆನ್ನಾಗ್ ಆಗೈತಣ್ಣ.
ಹ್ಮ್ ಹ್ಮ್ ಅವ್ರ ಹತ್ರನು ಕಣ ಆಗೈತಂತೆ. ಇವ್ರು ಹೊಸ ತಗೊಂಬಂದ್ರ ಇದೆ ಮೊದಲನೇ ಕಣಕ್ಕಲ್ಲ ನೀವು ಇದನ್ನ ಹಾಕ್ತಿರೋದು?
ಅಣ್ಣ ಇದೇ ಫಸ್ಟ್ನೇ ಕಣಕ್ ಹಾಕಕತ್ತೀವಿ ಅಣ್ಣ ನಾವು.
ಇದೇ ಫಸ್ಟ್ನೇ ಕಣಕ್ಕಂತೆ. ಈ ಮರಿನೂ ಏನ್ ಕಮ್ಮಿ ಇಲ್ಲ. ಇವ್ರ ಹತ್ರ ಇರೋಂಥ ಮರಿಗಳು ಎಲ್ಲ ಅಂತವೇ ಅದಾವೆ. ಇನ್ ನೆಕ್ಸ್ಟ್ ಎಂಟಲ್ ಆದ್ಮೇಲೆ ಆರಲ್ಲು ಸ್ಟಾರ್ಟ್ಸ್ತಾರೆ, ಅವಾಗ ಒಳಗೆ ಹೋಗೋದೈತೆ ನೋಡ್ರಿ. ಅಣ್ಣ, ಈ ಮರಿ ಹೆಸರೇನ?
ಕಿಂಗ್ ಕಿಚ್ಚ.
ಕಿಂಗ್ ಕಿಚ್ಚ.
ಕೂಡ್ಲಿಗಿದೆ.
ಇದು ಕೂಡ್ಲಿಗಿದೆ. ಒಂದೇ ಗ್ರೂಪ್ ಇಂದ ಆ ಮರಿ ಈ ಮರಿ ಎರಡು
ಒಂದೇ ಗ್ರೂಪ್ ಮರಿ ಅಣ್ಣ ಇವು.
ನೋಡ್ರಿ. ಕೂಡ್ಲಿಗಿ ಕಿಚ್ಚ ಅಂತ ಈ ಮರಿ. ಎಷ್ಟಣ್ಣ ಇದು? ಆರಲ್ಲ?
ಆರಲ್.
ಇದು ಆರಲ್ಲಲ್ಲಿ ಕಣ ಆಗೈತಣ್ಣ ಇದು ಮರಿ?
ಇದೇ ಫಸ್ಟ್ ಹಾಕಿರೋದು.
ಇದೇ ಮೊದಲನೇ ಕಣ. ಏನ್ ತಗೊಂಬಂದಿದ್ದೆ ಏನ್ ಮರಿ ಕುರಿದ್ದು ನಿಮ್ಮ ಹತ್ರನೇ ಐತಿ ಇದು?
ತಂದಿರೋದು.
ಎರಡೆಲ್ಲ ತಗೊಂಬಂದಿದ್ದು. ಎರಡಲ್ಲೂ ನಾಲ್ಕಲ್ಲು ಅಲ್ಲಿ ಕಣ ಆಗೈತೆ.
ಕಣ ಹಾಕಿಲ್ಲ ಅಣ್ಣ, ಬೆಟ್ಟಿಂಗ್ ಆಡ್ಸಿವಿ.
ಹ್ಮ್ ಹ್ಮ್ ಎರಡಲ್ಲೂ ನಾಲ್ಕಲ್ಲೆಲ್ಲ ಬೆಡ್ಡಿಂಗ್ ಆಡೈತಂತೆ.
4 ರೌಂಡು 3 ರೌಂಡು ಪಾಸ್ ಆಗ್ಯದ.
ಹ್ಮ್ ಹ್ಮ್ ಆರಲ್ಲಲ್ಲಿ ಇದೆ ಮೊದಲನೇ ಕಣಕ್ಕೆ.
ಇದೇ ಮೊದಲನೇ ಕಣ.
ನೋಡ್ಬೋದು ನೀವು ಮರಿನೂ ಹಿಂಗೆ ಭಾರಿ ಚೆನ್ನಾಗೈತಿ ಈ ಮರಿ. ಇಲ್ಲಿ ಬಂದಿರೋ ಎಲ್ಲ ಮರಿಗಳು ಟಾಪ್ ಟಾಪ್ ಮರಿಗಳೇ ಬಂದಿದ್ದಾವೆ. ಇದು ನೆಕ್ಸ್ಟ್ ಇದು ಎಂಟಲ್ಲಿ ಆದ್ಮೇಲೆ ಆರಲ್ಲಿ ಆಡಿಸ್ತಾರೆ ಹಂಗೆ ಕಂಟಿನ್ಯೂ. ಅವಾಗ ನೆಕ್ಸ್ಟ್ ಒಳಗೆ ಹೋಗೋದೈತೆ ನೋಡ್ರಿ ಮರಿ. ಅದೇ ಗ್ರೂಪ್ ಇಂದು ಇಲ್ಲೊಂದು ಬಂದೈತೆ ನೋಡ್ರಿ, ಮಲಗಿದೆ ಪಾಪ. ರಾಮ ನೆರಳಿರತ್ತೆ ಮಲಗೈತೆ.
ಹೆಸರದ
ಅಣ್ಣ ಇದು ಆರಲ್ಲ ಅಣ್ಣ? ಇದು ಅದೇ ಗ್ರೂಪ್ ಇಂದೆ.
ಅದು ಆರಲ್ಲೇ, ಅದು ಆರಲ್ಲೇ.
ಇದು ಆರಲ್ಲ ಅಂತ. ಇದು ಕಣ ಆಗೈತೆ ಅಣ್ಣ ಇದು ಆರಲ್ಲಲ್ಲಿ?
ಇಲ್ಲ, ಆರಲ್ಲ ಫಸ್ಟ್ ಬಾಯ್, ಹೊಸ ಬಾಯಿ ಏನದು,
ಹೊಸಬಾಯಿ.
ಹೊಸ ಬಾಯಿ.
ಎಷ್ಟು ದಿನ ಆತಣ್ಣ ಆರಲ್ಲಿ ಬಂದು?
ಆರಲ್ಲಿ ಬಂದು 3ರಿಂದ 4 ತಿಂಗಳಾಗೈತೆ.
3ರಿಂದ 4 ತಿಂಗಳು. ಇದು ಮರಿ ಕುರಿದ್ದ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಎಷ್ಟು?
ನೀವು ತಗೊಂಬಂದ್ರದ್ದು ಆರಲ್ಲ?
ಹ್ಞೂ,
ಅವ್ರ ಹತ್ರ ಕಣ ಆಗಿತ್ತ ಇದು?
ಕೇಳಿಲ್ಲಣ್ಣ. ಎರಡಲ್ಲ ಕಣ ಆಗಿರೋದು ಒಂದೇ ಗೊತ್ತು. ಹ್ಞೂ,
ನೋಡ್ರಿ, ಇದು ಮೊದಲನೇ ಕಣ ಅಂತ ಆರಲ್ಲಲ್ಲಿ ಆಗ್ತಿರೋದು ಅಣ್ಣವರು. ಇವ್ರ ಗ್ರೂಪ್ ಇದ್ದೇನೆ 3 ಮರಿ ಬಂದಿದ್ದಾವೆ. ಒಂದು ಎಂಟಲ್ಲು, ಎರಡು ಆರಲ್ಲು,
ಒಂದ್ ಎಂಟಲ್ಲ, ಎರಡು ಆರಲ್ಲ.
ಒಂದು ಎಂಟಲ್ಲು ಎರಡು ಆರಲ್ಲು. ನೆಕ್ಸ್ಟ್ ಎಂಟಲ್ಲ ಆದ್ಮೇಲೆ ಆರಲ್ಲಿ ಇದಾವೆ ಒಳಗೆ. ಅಣ್ಣ ಈ ಮರಿ ಹೆಸರೇನಣ್ಣ?
ವರದ ಅಣ್ಣ.
ವರದ.
ಮನಿ ಮಗ ವರದ.
ಮನೆ ಮಗ ವರದ. ಯಾವರಿಂದ ಇದು?
ಇಂಡಿಸ್ಕಟ್ಟೆ.
ಇಂಡಿಸ್ಕಟ್ಟೆ. ಎಷ್ಟಲ್ಲಿ ಇದು?
ಆರಲ್ಲ ಅಣ್ಣ.
ಆರಲ್ಲ. ಆರಲ್ಲಲ್ಲಿ ಕಣ ಆಗೈತಣ್ಣ ಇದು?
ಆರಲ್ಲಾಗ ಇದೆ ಫಸ್ಟ್ ಅಣ್ಣ. ಇನ್ನು ಅಲ್ಲ ಯಾಕ?
ಎಡಕ ಇನ್ನೂ ಇದೇ ಮೊದಲನೇ ಕಣ ಹಾಕಿರೋದು.
ಹಾ, ಮೊದ್ಲ ಕಣ.
ಇದೇ ಮರಿ ಕುರಿದ ತಮ್ಮ ಇದ್ದ ಏನು ಆರಲ್ಲ ತಮ್ಮ?
ಎರಡಲ್ಲ ಎರಡಲ್ಲ ತಗೊಂಬ.
ಎರಡಲ್ಲಲ್ಲಿ. ಎರಡಲ್ಲಿದ್ದ ಎಷ್ಟು ಕಣ ಆಗೈತಿ?
ಎರಡಲ್ಲಾಗ ಎರಡು ಕಣ ಆಗೈತೆ.
ಎರಡಲ್ಲಲ್ಲಿ ಎರಡು ಕಣ ಆಗೈತಿ. ನಾಲ್ಕಲ್ಲಲ್ಲಿ
ನಾಲ್ಕಲ್ಲಾಗ ನಾಲ್ಕು ಕಣ ಆಗೈತೆ.
ನಾಲ್ಕು ಕಣ, ಒಟ್ಟಿಗೆ 6 ಕಣ ಆಗೈತಿ ಇದು.
ಆರು ಕಣ ಆಗೈತೆ.
ನಿಮ್ಮ ಹತ್ರ ಬಂದ್ಮೇಲೆ ಇದು ಮೊದಲನೇ, ಈಗ ಮೊದಲನೇ ಕಣ ನೀವು ಹಾಕಿರೋದು ಈಗ ಆರಲ್ಲಲ್ಲಿ.
ಹಾ ಹಾ, ಆರಲ್ಲಾಗ ಇದೆ ಫಸ್ಟ್ನೇ ಕಣ.
ಆರಲ್ಲಲ್ಲಿ ಫಸ್ಟ್ನೇ ಕಣ ಅಂತ ನೋಡ್ರಿ. ಈ ಮರಿನೂ ತುಂಬಾ ಚೆನ್ನಾಗೈತಿ.
ನೆಕ್ಸ್ಟ್ ಎಂಟಲ್ಲಿ ಆದ್ಮೇಲೆ ನೆಕ್ಸ್ಟ್ ಆರಲ್ಲಿ ನೋಡ್ರಿ. ಮರಿ ನೋಡ್ಬೋದು ನೀವು ಯಾವ ರೀತಿ ಐತೆ ಅಂತ. ಮರಿನೂ ತುಂಬಾ ಚೆನ್ನಾಗೈತಿ.